రాష్ట్రాల్లో కులం ఆధారంగా ఖైదీలకు పనుల అప్పగింత. ఖైదీల పట్ల వివక్షకు కులం కారణం కారాదని స్పష్టం చేసింది.
ನಮಸ್ತೆ ಸ್ನೇಹಿತರೆ, Peepal TVಗೆ ಸ್ವಾಗತ. ಕಾನೂನಿನ ಮುಂದೆ ನಾವೆಲ್ಲರೂ ಒಂದೇ ಅನ್ನುವಂಥ ಡೈಲಾಗ್ಗಳನ್ನು ನಾವು ನೀವೆಲ್ಲ ಕೇಳಿರ್ತೀವಿ. ಸರ್ಫೇಸ್ ಲೆವೆಲ್ನಲ್ಲಿ ಬದುಕುವವರಿಗೆ ಈ ಡೈಲಾಗ್ ಎಷ್ಟು ಇಂಪಾಗಿ ಕೇಳಿಸುತ್ತೋ ಅಷ್ಟೇ ಕರ್ಕಶವಾಗಿ ಮತ್ತು ಕೆಟ್ಟದಾಗಿ ಅದರಿಂದ ಬಾಧಿತರಿಗೆ ಮತ್ತು ನೊಂದವರಿಗೆ ಕೇಳುತ್ತೆ. ಒಂದು ಉದಾಹರಣೆ ಹೇಳೋದಾದರೆ, ಸಣ್ಣ ಪುಟ್ಟ ಕಳ್ಳತನವೋ ಪಿಕ್ ಪಾಕೆಟೋ ಮಾಡಿ ಜೈಲು ಸೇರಿದ ಕೆಳವರ್ಗದವನಿಗೆ ಜೈಲಲ್ಲಿ ಕಸ ಗುಡಿಸುವಂಥ, ಲೆಟ್ರಿನ್ ತೊಳೆಯುವಂಥ ಕೆಲಸ ಅವನ ಮೇಲೆ ಹೇರಲಾಗುತ್ತೆ, ಅವನಿಗೆ ಕೊಡಲಾಗತ್ತೆ. ಆದರೆ ಜಾತಿ ದೌರ್ಜನ್ಯವನ್ನು ಮಾಡಿ ಜೈಲು ಸೇರಿದ ಮೇಲ್ಜಾತಿಯವರಿಗೆ ಅಡುಗೆ ಕೆಲಸ ಕೊಡ್ತಾರೆ.
రాష్ట్రాల్లో కులం ఆధారంగా ఖైదీలకు పనుల అప్పగింత.
ನಮ್ಮ ಚಾನಲನ್ನು ತುಂಬ ಜನ ವೀಕ್ಷಣೆ ಮಾಡ್ತಾ ಇದ್ದೀರಿ ಮತ್ತು ಬೆಂಬಲಿಸ್ತಿದ್ದೀರಿ, ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆತು ಹೋಗ್ತಾ ಇದ್ದೀರಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ತುಂಬ ವ್ಯಾಲ್ಯೂಯಬಲ್. ಮತ್ತು ಸಬ್ಸ್ಕ್ರೈಬ್ ಆದಷ್ಟು ನಾವು ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ, ಮತ್ತಷ್ಟು ಮಾತಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದನ್ನು ಸಹ ಮರಿಬೇಡಿ. ಇಲ್ಲೊಂದಷ್ಟು ಸಾಕ್ಷಿಗಳಿದ್ದಾವೆ, ಒಮ್ಮೆ ಕಣ್ಣಾಡಿಸಿ. ಪಶ್ಚಿಮ ಬಂಗಾಳದ ಜೈಲು ಕೈಪಿಡಿ ಅಂದರೆ ಜೈಲ್ ಮ್ಯಾನ್ಯುಯಲ್ನಲ್ಲಿ ಇಂತಿಂಥ ಜಾತಿಯವರಿಗೆ ಇಂತಿಂಥ ಕೆಲಸ ಕೊಡಬೇಕು ಅಂತ ಉಲ್ಲೇಖ ಮಾಡಲಾಗಿದೆ. ಮೇಲ್ಜಾತಿಯವನಿಗೆ ಅಡುಗೆ ಕೆಲಸ, ಇತರೆ ಕೆಳಜಾತಿಯವರಿಗೆ ಕಸ ಮುಸುರೆ ತಿಕ್ಕುವಂಥ ಕೆಲಸ. ತತ್ ಏನು ಅವಸ್ಥೆ ರೀ ನಮ್ಮ ದೇಶದ್ದು. ಎಲ್ರಿ ಇದೆ ಜಾತಿ, ಈ ಕಾಲದಲ್ಲೂ ಜಾತಿ ಇದೆಯಾ? ಅದೆಲ್ಲ ನಮ್ಮ ತಾತನ ಮುತ್ತಾತನ ಕಾಲಕ್ಕೆ ಕಳೆದು ಹೋಯ್ತು ಅಂತ ಡೈಲಾಗ್ ಹೊಡಿತಾರಲ್ಲ, ಅವ್ರಿಗೆ ಇದೆಲ್ಲ ಕಾಣಲ್ವಾ? ಅಥವಾ ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಭ್ರಮೆಯಲ್ಲಿ ಬದುಕ್ತಿದಾರಾ ಅಂತ.
ಒಂದ್ ಹೇಳ ನಿಮ್ಗೆ, ನಿಜವಾದ ಒಂದು ಏನೋ ಇದ್ರ ಬಗ್ಗೆ ಮಾತಾಡ್ದಿರೋದೇ ನಮ್ಮ ನಿಜವಾದ ಒಂದು ಇದು. ಏನ್ ಹೇಳಿ, ನಾನು ಈ ಜಾತಿ ಬಗ್ಗೆ ಮಾತಾಡ್ಕೊಳ್ಳಿ, ಜಾತಿಯಲ್ಲಿ ಇರುತ್ತೆ, ಅದು ಅವಶ್ಯಕತೆ ಇಲ್ದಿರೋದ್ ನಮ್ಗೆ.
<laughs> ಹೌದು,
ಓಕೆ, ಯಾರೋ ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ ಬಿಡಿ.
ಜಾತಿ ಹೋಗಬೇಕು ಅಂದರೆ ಅದ್ರ ಬಗ್ಗೆ ಮಾತಾಡೋದನ್ನೇ ನಿಲ್ಲಿಸಬೇಕು ಅಂತ ಡೈಲಾಗ್ ಹೊಡೆದಂಥ ಉಪೇಂದ್ರ ಅವರ ಮೊಬೈಲ್ಗೆ ಇಂತಹ ಸುದ್ದಿಗಳೆಲ್ಲ ತಲುಪೋದಿಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಎತ್ಕೋಬೇಕಾಗತ್ತೆ. ಅಥವಾ ಅಂಥದ್ದೊಂದು ರೆಸಿಸ್ಟೆನ್ಸ್ ಸಾಫ್ಟ್ವೇರನ್ನು ಇನ್ಸ್ಟಾಲ್ ಮಾಡಿಕೊಂಡಿದ್ದಾರಾ? ಬಹುಶಃ ಇಂಥ ಸಾಫ್ಟ್ವೇರನ್ನು ಬೈ ಬರ್ತ್ ಜೀನಲ್ಲೇ ಹಾಕ್ಕೊಂಡು ಹುಟ್ಟುಬಿಟ್ಟಿರಬೇಕು. ಇದು ಎಲ್ರಿಗೂ ಅನ್ವಯ ಆಗುವಂಥದ್ದು. ಐರನ್ ಶರ್ಟ್ ಒಳಗಿನ ಬಾಡಿಗಳಿಗೆ ಪರ್ಫ್ಯೂಮ್ ಹಾಕ್ಕೊಂಡು ಘಮಘಮ ಅಂತ ಮಾತಾಡೋ ಜನಕ್ಕೆ ಇವೆಲ್ಲ ಎಲ್ಲಿ ಅರ್ಥ ಆಗಬೇಕು, ನೀವೇ ಹೇಳಿ. ಕೇಂದ್ರ ಸರ್ಕಾರದ ಸಂಸ್ಥೆ ಆಗಿರುವಂತಹ NCRB ಅಂದರೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ನೀಡಿರುವಂಥ ಅಂಕಿ ಅಂಶಗಳ ಪ್ರಕಾರ ಪ್ರತಿ 16 ನಿಮಿಷಕ್ಕೆ ಭಾರತದ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಜಾತಿ ಆಧಾರಿತ ಹಲ್ಲೆ, ಅತ್ಯಾಚಾರ, ಕೊಲೆ ಸುಲಿಗೆ ನಡೆಯುತ್ತಂತೆ.
ಅದು ಕೆಲವೊಂದು ಟೈಮ್ ಈ ಒಂದು ಏನು 16 ನಿಮಿಷ ಇದೆ, ಅದು ಕೆಲವೊಂದು ಸಂದರ್ಭಗಳಲ್ಲಿ 10ರಿಂದ 8 ನಿಮಿಷಕ್ಕೂ ಇಳಿಯುವಂಥ ಸಾಧ್ಯತೆಗಳಿದ್ದಾವೆ ಅಂತ ಕೆಲವೊಂದು ಅಂಕಿಅಂಶಗಳು ಹೇಳ್ತವೆ. ಇಂಥ ಕೊಲೆ ಗಿಲೆ ದೌರ್ಜನ್ಯ ನಡೆಯುವ ದೇಶದಲ್ಲಿ ಅದರ ಆಧಾರದ ಮೇಲೆ FIR ಆಗೋದು ಕೇವಲ 25ರಿಂದ 30% ಅಷ್ಟೇ. ಅದೇ ರೀತಿ ಕೆಳಜಾತಿ ಅಲ್ಪಸಂಖ್ಯಾತ ಜನಗಳು ಎಸಗುವಂಥ ಸಣ್ಣ ಪುಟ್ಟ ಅಪರಾಧಗಳಿಗೂ ಸಹ 99% FIRಗಳು ದಾಖಲಾಗ್ತವೆ. ಕೆಲವೊಮ್ಮೆ ಸ್ಟೇಷನ್ ಬೇಲ್ ಸಿಗುವಂಥ ಪ್ರಕರಣದಲ್ಲೂ ಸಹ ಜೈಲು ಸೇರುವ ಸಂಭವ ಜಾಸ್ತಿ ಇರುತ್ತೆ. ನಾನ್ ಬೇಲಬಲ್ ಕೇಸ್ಗಳನ್ನು ಹಾಕಿರುವಂತಹ ಉದಾಹರಣೆಗಳಿಗೇನು ನಮ್ಮಲ್ಲಿ ಕಡಿಮೆ ಇಲ್ಲ, ನಮ್ಮ ದೇಶದಲ್ಲಿ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಇದಕ್ಕೆಲ್ಲ ಕಾರಣ ಜಾತಿ ಮತ್ತೆ ಜಾತಿ ಮತ್ತೆ ಜಾತಿ, ಇದು ಬಿಟ್ಟರೆ ಬೇರೇನೂ ಇಲ್ಲ. ಇನ್ನೊಂದು ದುರಂತದ ಸಂಗತಿ ವಿಚಾರ ಏನಪ್ಪಾ ಅಂತಂದ್ರೆ, ಈ ಕೆಳಜಾತಿ ಮತ್ತೆ ಅಲ್ಪಸಂಖ್ಯಾತ ಸಮುದಾಯಗಳ ಅದೆಷ್ಟೋ ಜನ ವಿಚಾರಣಾಧೀನ ಕೈದಿಗಳಾಗಿ ಸಣ್ಣ ಪುಟ್ಟ ವಿಚಾರಣೆಯನ್ನೂ ಎದುರಿಸದೆ ಹತ್ತಾರು ವರ್ಷಗಳ ಕಾಲ ಬದುಕನ್ನು ಸವಿಸ್ತಾ ಬಾಳ್ತಿದ್ದಾರೆ. ಇದಂತೂ ಘೋರ ಅನ್ಯಾಯ ಅಲ್ವಾ? ಇದು ಸರ್ಕಾರಿ ಪ್ರಾಯೋಜಿತ ಎಂದು ಕರೆಯೋದು ಅಥವಾ ಅಫಿಷಿಯಲ್ ಜಾತಿ ದೌರ್ಜನ್ಯ ಅಂತ ಕರೆಯೋದು, ನ್ಯಾಯಾಂಗ ವ್ಯವಸ್ಥೆಯ ದಿವ್ಯ ನಿರ್ಲಕ್ಷ್ಯ ಅಂತ ಕರೆಯೋದು, ಈ ವಿಚಾರದಲ್ಲಿ ಟೋಟಲಿ ಕನ್ಫ್ಯೂಷನ್ ಆಗುತ್ತೆ. ಈ ವಿಷಯಗಳ ಕುರಿತು ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿವರವಾಗಿ ಚರ್ಚೆಯನ್ನು ಮಾಡೋಣ. ಈಗ ಜಾತಿ ಕಾರಣದಿಂದಾಗಿ ಸಣ್ಣ ಪುಟ್ಟ ತಪ್ಪುಗಳ ಕಾರಣ ಜೈಲು ಸೇರುವಂಥ ಜನ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿ ಜೈಲು ಸೇರುವ ಜನರ ಕೈ ಕೆಳಗೆ ದುಡಿಯುವಂಥ ದುಸ್ಥಿತಿ ಈ ಜೈಲು ಮ್ಯಾನ್ಯುಯಲ್ನಲ್ಲಿ ಜಾತಿ ಕಾಲಂ ತಂದಿಟ್ಟಿದೆ. ಈಗ ಸುಪ್ರೀಂ ಕೋರ್ಟ್ ಈ ದರಿದ್ರ ಜಾತಿ ಕಾಲಮನ್ನು ಜೈಲ್ ಮ್ಯಾನ್ಯುಯಲ್ನಿಂದ ಕಿತ್ತು ಬಿಸಾಡಬೇಕು, ಜಾತಿ ಆಧಾರದಲ್ಲಿ ಕೆಲಸ ವಹಿಸಬಾರ್ದು ಅಂತ ಅನ್ನುವಂತಹ ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪಿಗೆ ಒಂದು ಬಿಗ್ ಸಲ್ಯೂಟನ್ನು ಹೊಡಿಲೇಬೇಕು ನಾವು. ಇದು ಸ್ವಾಗತಾರ್ಹ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆಯ ಬೇರುಗಳನ್ನು ಮತ್ತಷ್ಟು ಗಟ್ಟಿಗೊಳಿಸೋದಕ್ಕೆ ಸಾಧ್ಯವಾಗುತ್ತೆ. ಸುಪ್ರೀಂ ಕೋರ್ಟ್ ಇಂತಹ ನಿರ್ಧಾರಗಳನ್ನು ಮತ್ತಷ್ಟು ಮಗದಷ್ಟು ತೆಗೆದುಕೊಳ್ಬೇಕಾಗಿದೆ. ಈಗಿನ ತುರ್ತು ಸಹ ಈ ವಿಚಾರ ಅಂತ ನಾವು ಹೇಳ್ಬೋದು. ಸುಪ್ರೀಂ ಕೋರ್ಟಿನ ಈ ತೀರ್ಪನ್ನು ಇಟ್ಕೊಂಡು ಕೆಲವು ಕಿತ್ತೋದಂತಹ ಜನ ಮತ್ತೊಂದು ವಾದವನ್ನು ಮುಂದಿಡ್ತಾರೆ. ಅದೇನಂತ ಅಂದರೆ, ಎಲ್ಲ ವಲಯದಲ್ಲೂ ಜಾತಿ ಕಾಲಂಗಳನ್ನು ತೆಗೆದುಬಿಡಿ, ಆಗ ಜಾತಿಯೇ ಇರಲ್ಲ ಅಂತ. ಇದರ ಹಿಂದಿನ ಹುನ್ನಾರ ಏನಪ್ಪಾ ಅಂತಂದರೆ, ಕೆಳ ಜಾತಿಗಳಿಗಿರುವಂತಹ ಮೀಸಲಾತಿಯನ್ನು ತೆಗೆದು ಬಿಸಾಡೋದು, ತೆಗೆದು ಬಿಸಾಡಬೇಕಷ್ಟೇ ಇವರ ವಿಚಾರಕ್ಕೆ. ಇಂಥದ್ದೊಂದು ವಂಚನೆಯ ವಾದ ಈಗ ಉಟ್ಕೊಳ್ಳುತ್ತೆ. ಮೀಸಲಾತಿ ವಿರೋಧಿಸುವಂತಹ ಜನ ಮೀಸಲಾತಿ ಬಂದಾಗಿನಿಂದಲೂ ಒಂದಲ್ಲ ಒಂದು ರೀತಿ ಮೀಸಲಾತಿ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾನೆ ಬಂದಿದ್ದಾರೆ. ಸೋ ಕಾಲ್ಡ್ ಮೇಲ್ಜಾತಿಗಳು ತಮ್ಮ ಲೆವೆಲ್ಗೆ ಶೋಷಿತರು, ಕೆಳವರ್ಗದವರು ಅನಿಸ್ಕೊಂಡವರು ಬೆಳೆದು ಬಿಡ್ತಾರಲ್ಲ ಅನ್ನುವಂತಹ ಕಾರಣಕ್ಕಾಗಿ ಮೀಸಲಾತಿಯನ್ನು ವಿರೋಧಿಸ್ಕೊಂಡು ಬರ್ತಾನೆ ಇದ್ದಾರೆ.
है। देखा जाए तो इस मांग ने भी साल 2016 में हिंसा है कि उनकी पावर में गिरावट आ रही है।
ಶಕ್ತಿ ಮಾಡ್ಕೊಂಡು
तरीके से देखें तो लगभग पूरे भारत में ही कई ऐसी डोमिनेटिंग कम्युनिटी।
ಜಾತಿ ತಾರತಮ್ಯಕ್ಕೆ ಮದ್ದು ಬೇಕಾಗಿರ್ತಕ್ಕಂಥದ್ದು ಜಾತಿವಾದಿ ಮನಸ್ಸುಗಳ ಮೆದುಳುಗಳಿಗೆ ಹೊರತು ಉದ್ಯೋಗ, ಶೈಕ್ಷಣಿಕ ಮುಂತಾದ ಅತ್ಯಗತ್ಯ ಜಾತಿ ಕಾಲಂಗಳಿಗೆ ಅಲ್ಲ. ಎಲ್ಲಿಯವರೆಗೆ ಪ್ರತಿಯೊಬ್ಬ ಪೌರ ಕಾರ್ಮಿಕನು, ಕೂಲಿ ಮಾಡುವಂಥವರು, ಅವರ ಮಕ್ಕಳು ಪೌರ ಕಾರ್ಮಿಕರು ಅಥವಾ ಕೂಲಿಯನ್ನೇ ಮಾಡದೆ IT ಉದ್ಯೋಗಿಗಳ ಅಥವಾ KPSC ಅಧಿಕಾರಿಯೋ ಅಥವಾ IPSC ಅಧಿಕಾರಿಯೋ ಆಗ್ತಾರೋ ಅಲ್ಲಿಯವರೆಗೆ ಜಾತಿ ಕಾಲಂಗಳು ಇರಲೇಬೇಕು. ಮತ್ತು ಮೀಸಲಾತಿಯು ಸಹ ಇಲ್ಲಿ ನಮ್ಮ ದೇಶದಲ್ಲಿ ಇರಲೇಬೇಕಾಗತ್ತೆ. ಎಲ್ಲಿಯವರೆಗೆ ಮಾಡುವಂತಹ ಕೆಲಸದ ಆಧಾರದ ಮೇಲೆ ವ್ಯಕ್ತಿ ಗೌರವ ನಿರ್ಣಯ ಆಗೋದಿಲ್ವೋ ಅಲ್ಲಿಯವರೆಗೂ ಜಾತಿ ಕಾಲಂಗಳು ಇರಲೇಬೇಕು ಮತ್ತು ಮೀಸಲಾತಿಯು ಸಹ ಇರಲೇಬೇಕಾಗತ್ತೆ. ಎಲ್ಲಿಯವರೆಗೆ ಜನಿವಾರ ಶ್ರೇಷ್ಠ, ಉಡುದಾರ ಕನಿಷ್ಠ ಅನ್ನುವಂತಹ ಕಿತ್ತೋದಂತಹ ಭೇದ ಹೋಗೋದಿಲ್ವೋ ಅಲ್ಲಿಯವರೆಗೂ ಸಹ ಜಾತಿ ಕಾಲಂ ಇರಲೇಬೇಕು ಮತ್ತು ಮೀಸಲಾತಿಯು ಸಹ ಅಲ್ಲಿಯ ತನಕ ಇರಲೇಬೇಕಾಗತ್ತೆ. ಈಗ ಸುಪ್ರೀಂ ಕೋರ್ಟ್ ಜಾತಿ ಕಾಲಮನ್ನು ಜೈಲ್ ಮ್ಯಾನ್ಯುಯಲ್ನಿಂದ ಕಿತ್ತು ಬಿಸಾಕಬೇಕು ಅನ್ನುವಂತಹ ಮಾತನ್ನು ಹೇಳಿರೋದು ದೇಶದಲ್ಲಿ ಜಾತಿ ವ್ಯವಸ್ಥೆಯ ವಿರುದ್ಧದ ಧ್ವನಿ ಮತ್ತಷ್ಟು ಗಟ್ಟಿಯಾಗಿ ಕಾಣ್ತಾ ಇದೆ ಅನ್ನುವಂಥದ್ದು ಇಲ್ಲಿ ನಮಗೆ ಗೋಚರಿಸುತ್ತೆ. ಮತ್ತು ಜನ ಮಾತನಾಡೋದು ಇದ್ದೇ ಇರುತ್ತೆ ಈ ವಿಚಾರವಾಗಿ. ಆದರೆ ನ್ಯಾಯಾಂಗ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಮತ್ತು ಶಾಸಕಾಂಗ ವ್ಯವಸ್ಥೆಗಳು ಮಾತನಾಡೋದು ಬಹಳ ಮುಖ್ಯ. ಇವರೇ ಅಲ್ವೇ ನಮ್ಮ ದೇಶವನ್ನು ಸಂವಿಧಾನದ ಅಡಿಯಲ್ಲಿ ಮುಂದೆ ಸಾಗಿಸುವಂಥವರು. ಇವೆಲ್ಲವೂ ಸಹ ಪ್ರತಿಯೊಂದು ದಿನವೂ ಪ್ರತಿ ಕ್ಷಣವೂ ಈ ವಿಚಾರವಾಗಿ ನಾವು ಎಲ್ಲಿಯವರೆಗೆ ದೌರ್ಜನ್ಯಗಳು ನಿಲ್ಲೋದಿಲ್ವೋ ಅಲ್ಲಿಯ ತನಕ ನಾವೆಲ್ಲ ಮಾತನಾಡ್ತಾನೆ ಇರಬೇಕಾಗತ್ತೆ. ಇದಿಷ್ಟು ನಿಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿದ್ದಂಥ ಮಾತುಗಳು. ಸುಪ್ರೀಂ ಕೋರ್ಟ್ಗೆ ಒಂದು ಬಿಗ್ ಸೆಲ್ಯೂಟನ್ನು ಮಾಡ್ತಾ ಮುಂದಿನ ಎಪಿಸೋಡಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ತು ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.